Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಒಂದು ಫಿಲ್ಮ್ ಇಂಡಸ್ಟ್ರಿ ಅಂತ ಬಂದಾಗ ಯಾರನ್ನ ನೀವು ಈ ರೀತಿ ನಾನು ಫಾಲೋ ಮಾಡಬೇಕು ಅಂತ ಅಂದುಕೊಂಡ್ರೆ?
ಹಾಂ, ಆ ಥರ ಹೇಳ್ಬೇಕಂತ ಹೇಳಿದ್ರೆ ನನ್ನ ಮಮ್ಮಿಗೆ ವಿಷ್ಣುವರ್ಧನ್ ಸರ್ ಸಖತ್ ಇಷ್ಟ.
ಹ್ಮ್ ಹ್ಮ್
ಹಾಗಾಗಿ ನಾನು ವಿಷ್ಣುವರ್ಧನ್ ಅವ್ರದ್ದು ತುಂಬ ಮೂವೀಸ್ಗಳನ್ನ ನೋಡ್ತಿದ್ದೆ.
ಹ್ಮ್
ಆ್ಯಸ್ ಗರ್ಲಲ್ಲಿ ನನಗೆ ಮೇ ಬಿ ಅನುಷ್ಕಾ, ಅದು ಬಿಟ್ಟು ರಾಧಿಕಾ ಪಂಡಿತ್ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
because ನಾನು ಕೇಳಿರೋ ಪ್ರಕಾರ she is a very wonderful artist and ಏನೂ ಗಾಸಿಪ್ಸ್ ಇಲ್ಲದೆ ಇರುವಂಥ ಒಬ್ಬರು cute, neat and sweet artist ಅಂತ.
okay. ಹ್ಮ್ ಹ್ಮ್
ಇವನ್ ಸೇಮ್ ಅನುಷ್ಕಾ ಶೆಟ್ಟಿನೂ ಸೇಮ್ ಅದೇ ಥರ.
ಹ್ಮ್
ಸೊ ಆ ಥರ ಪರ್ಸ್ನಾಲಿಟಿ ನನಗೆ ಸಖತ್ ಇಷ್ಟ.
ಓಕೆ. ಕೆಲವು ಹೀರೋ ಹೀರೋಯಿನ್ ನೇಮ್ಗಳನ್ನ ಹೇಳ್ತೀನಿ, ಅವ್ರನ್ನ ನೀವು ಒಂದೇ ವರ್ಡಲ್ಲಿ ಡಿಸ್ಕ್ರೈಬ್ ಮಾಡೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ. Okay.
Okay, ನನಗೆ stylish,
Kichcha Sudeep sir, Darshan sir,
ದಮ್,
okay, Yash,
Yash, homely, quiet, yes,
okay, Shivaraj Kumar,
kind of a godfather industry.
Ajay Ram,
Ajay Krishna,
<laughs> Krishna, okay, Rachita Ram,
lady super star, kind of a Nayanthara,
okay, Radhika Pandit,
ಮನೆ ಮಗಳು,
Ramya.
Sweet, hot, cute.
So Ramya ತುಂಬಾ ಇಷ್ಟ ಆಗ್ತಾರ ನಿಮ್ಗೆ?
ಇಲ್ಲ, ನಾನಂದರೆ ರಮ್ಯಾ ಅವ್ರ ಬಗ್ಗೆ ನಾನು ಆ್ಯಕ್ಚುಲಿ ರಮ್ಯಾ ಮ್ಯಾಮ್ ಬಗ್ಗೆ ಈಗಲೂ ನಾನು ತುಂಬ ಥಿಂಕ್ ಮಾಡೋದಾದ್ರೆ, ಅವ್ರ ಇಂಡಸ್ಟ್ರಿ ಬಿಟ್ಟು ತುಂಬ ಟೈಮ್ ಆದ್ರೂ ಅವ್ರ ಕ್ರೇಜ್ ಹೆಂಗಿದೆ ಅಲ್ವಾ?
ಹ್ಮ್ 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 ಹೌದು, ಸಪ್ರೇಟ್ ಫ್ಯಾನ್ ಬೇಸ್.
ಅವ್ರು ಈಗಲೂ ಬಂದರೆ ಆ್ಯಸ್ ಅ ಗರ್ಲ್ ಆಗಿ ಆ್ಯಸ್ ಅ ಗರ್ಲ್ ಆಗಿ ನಾನೇ ಒಂದೆರಡು ಸೆಕೆಂಡ್ ನೋಡ್ಕೊಂಡು ನಿಂತ್ಕೊಬಿಡ್ತೀನಿ, ಅಷ್ಟು ಕ್ಯೂಟ್ ಇದ್ದಾರೆ. See, I don't want to talk about their personal or the politics view, okay?
ಇನ್ನು ಹುಡುಗ್ರ ಕತೆ ಏನು ಅಂತ. hmm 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 Hmm
If you say ಅವರು ಮಾಡಿರೋಂಥ ಮೂವೀಸ್ಗಳಲ್ಲಿ ಅವ್ರ ಕ್ಯೂಟಿಗೆ ಎಷ್ಟು ಜನ ಫಿದಾ ಆಗಿದ್ದಾರೆ ಅಲ್ವಾ?
ಹ್ಮ್ ಹೌದು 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 ಹೌದು. ಹ್ಮ್
ತುಂಬ ಜನ ತುಂಬ ಜನ ನಾನು ಎಷ್ಟೋ ಜನ ಕೇಳಿ ರಮ್ಯಾ ಅವರು ಇರೋ ಟೈಮಲ್ಲಿ ರಾಧಿಕಾ, ರಕ್ಷಿತಾ ಅವರೆಲ್ಲ ಬಂದಿದ್ದು ಮ್ಯಾಮ್ ಎಲ್ಲ ಅವರೆಲ್ಲ ಲೇಟು.
ಹ್ಮ್ ಹ್ಮ್
ಬಟ್ ಫಸ್ಟ್ ರಮ್ಯಾ ಅವರು ಇದ್ದಾಗ ಎಲ್ಲರೂ ರಮ್ಯಾ ಫ್ಯಾನ್ಸು,
ಹ್ಮ್ <laughs> ಹೌದು.
ರಮ್ಯಾ, ಆಮೇಲೆ ರಕ್ಷಿತಾ ಮ್ಯಾಮ್ ಫ್ಯಾನ್ಸು ದರ್ಶನ್ ಮೂವೀಸಿಂದ.
ಹ್ಮ್
ಅವರೆಲ್ಲ ಕಾಂಪಿಟೇಟಿವ್ ಅಲ್ಲಿ ಅವಾಗೆಲ್ಲ ನೋಡ್ಬೇಕಾರೆ ವಾವ್ ಅಂದರೆ ಆ ನೇಮ್ಸ್ ಇದೆಯಲ್ಲ ಅದು ಈಗಲೂ ಕೂಡ ಎವರ್ಗ್ರೀನ್ ನೇಮ್ಸ್ಗಳು ನಮ್ದು.
ಹ್ಮ್ ಹೌದು.
ಅವಾಗ ಕಲ್ಪನಾ ಅವ್ರನ್ನೆಲ್ಲ ನೋಡಾಗಿದ್ಮೇಲೆ ನೆಕ್ಸ್ಟ್ ಸೆಟ್ ಆಫ್ ಹೀರೋಯಿನ್ಸ್ಗಳು ಬಂದಾಗ ರಮ್ಯಾ, ರಾಧಿಕಾ, ರಕ್ಷಿತಾ ಆ ಥರ ಎಲ್ಲ ಬಂದ್ಬಿಡ್ತು.
ಹ್ಮ್ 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 ಹ್ಮ್
ಸೊ ಆ ಥರ ಈಗ ರಚಿತಾ ರಾಮ್ ಮ್ಯಾಮು ಆ ಥರ ಎಲ್ಲ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ನೋಡುವಾಗ ರಮ್ಯಾ ಮ್ಯಾಮ್ ಸಖತ್ ಇಷ್ಟ ಆಗುತ್ತೆ.
ಓಕೆ. If ಈಗ ನೀವು ಆಕ್ಟ್ರೆಸ್ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ನೀವು ಏನ್ ಆಗ್ತಿದ್ರಿ?
ಆ್ಯಕ್ಟ್ರೆಸ್ ಆಗಲಿಲ್ಲ ಅಂತ ಹೇಳಿದ್ರೆ ಚಿಕ್ಕೋರಿದ್ದದ ಬಗ್ಗೆ ಯೋಚನೆ ಮಾಡಿದ್ರೆ ಒಂದು ಪೈಲಟ್ ಆಗೋಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡ್ತಿದ್ದೆ.
ಓಕೆ.
ಒಂದು ಗಲಾಟೆ ಮಾಡಿನ ಏನೋ ಮಾಡ್ಬಿಟ್ಟು ಮಾಡ್ತಿದ್ದೆ.
ಹಾ.
ಅಂದರೆ ನಮ್ಮ ಪೇರೆಂಟ್ಸ್ ಆ ವಿಷಯವಾಗಿ ಏನಾದ್ರು ಅಡ್ಡ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ಇಲ್ಲದೇ ಇದ್ದರೆ ಅಫ್ಕೋರ್ಸ್ ಏನಾದ್ರು ಬಿಸ್ನೆಸ್ಸೇ ಮಾಡ್ತಾಯಿದ್ದೆ.
ಹ್ಮ್ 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 ಹ್ಮ್
ನನಗೆ ಏನಾದರೂ ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು ಅನ್ನೋದು ಚಿಕ್ಕೋಳಿಂದಲೂ ಭಾರಿ ಇಷ್ಟ.
ಹ್ಮ್ ಹ್ಮ್
ಪಪ್ಪ ಇದ್ದಿದ್ರೆ ಮಾತ್ರ I A S I P S ಅಂತ ಹೋಗ್ಬಿಡೋದು.
ಹೌದು.
ಅದು ಬಿಟ್ಟಿದ್ರೆ ನನ್ನ ಪರ್ಸ್ನಲ್ ಅಂತ ಹೇಳಿದ್ರೆ ಬಿಸ್ನೆಸ್ಸೇ.
ಹ್ಮ್ ಓಕೆ, ಇನ್ನು ನೀವು ಹೊರಗಡೆ ಹೋದಾಗ ಅಥವಾ ಏನಾದರೂ ಶಾಪಿಂಗ್ ಅಂತೆಲ್ಲ ಹೋದಾಗ ನಿಮ್ಮನ್ನ ಜನ ರೆಕಗ್ನೈಸ್ ಮಾಡಿದಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ಹ್ಞೂ ನಾನು ಇದ್ರ ಬಗ್ಗೆ ನನಗೆ ಮೂವಿ ನೋಡೋದು ಇಷ್ಟ ಅಂತ ಹೇಳಿದ್ದೆ ನಿಮಗೆ ಅಲ್ವಾ.
ಹಾ ಹಾ ಹಾ.
ಮೂವಿ ನೋಡೋ ಟೈಮಿಂಗ್ಸು ನಾನು ಮಾಲ್ಸಲ್ಲಿ ಯಾವಾಗಲೂ ಟೆನ್ ಓ ಕ್ಲಾಕ್ ಆಯಿತಾ, nine thirty ten o'clock.
ಹ್ಮ್. okay. ಹಾ.
ನಾನು ಡೇ ಟೈಮಲ್ಲಿ ಮೂವಿಗೋಸ್ಕರ ಆ ಟೈಮ್ ತೆಗ್ದಿಡಲ್ಲ.
ಹ್ಮ್.
ನಂದು ಏನಿದ್ರು ನೈಟ್ ಟೈಮಲ್ಲಿ Relax ಟೈಮಲ್ಲಿ ಅದೊಂದೊಂದು ತ್ರೀ ಅವರ್ಸ್ ಕೊಡೋದು, ಮಾಲ್ಸಿಗೆ ಹೋಗೋದು ಅಂತೇಳಿ.
Night time. ಹ್ಮ್ ಹ್ಮ್.
ನಾನು ನಮ್ಮ ಮನೇಲಿರೋದು ಪಕ್ಕದಲ್ಲಿ ಫೋರಮ್ ಮಾಲು, ಏನು ನಾರ್ಮಲ್ ಜೀನ್ಸ್ ಪ್ಯಾಂಟು ಒಂದು ಟಾಪ್ ಹಾಕ್ಕೊಂಡು ಹೋಗ್ಬಿಡ್ತಿದ್ದೆ.
ಹ್ಮ್. ಹಾ.
ಅದು ಯಾವಾಗ ನನಗೆ ಅನಿಸಿದ್ದು, ಓ ಇಲ್ಲ ನಾನು ಹೊರಗಡೆ ಬರ್ಬೇಕಾದ್ರೆ ತುಂಬ ಚೆನ್ನಾಗಿ ರೆಡಿ ಆಗಬೇಕು ಅಂತ. ಒಂದು ಸಲ ಒಂದೆರಡು ಜನ ಬಂದು, ಮ್ಯಾಮ್ ನೀವು ವಿರಾನಿಕಾ ಮ್ಯಾಮ್ ಅಲ್ವಾ ಅಂದರು. ಹಾಂ ಹೌದು, ಅಯ್ಯೋ ಮೇಡಮ್ ಫೋಟೋ ತಗೋಬೋದಂತ.
<laughs>
ಅಯ್ಯೋ ನಾನೊಂದು ಲಿಪ್ಸ್ಟಿಕ್ ಕೂಡ ಹಾಕೊಂಬಂದಿಲ್ವೇ ಅಂತ ಅನ್ಕೋಬಿಟ್ಟೆ ನಾನು.
ಓಕೆ.
Then ಆದಮೇಲೆ ಒಂದೆರಡು ಸಲ ಒಂದೆರಡು ಸಲ ಏನಾಯ್ತು ಅಂತ ಹೇಳಿದ್ರೆ, ಮೇಡಮ್ ನಿಮ್ಮನ್ನ ಫೋರಮ್ ಮಾಲಲ್ಲಿ ನೋಡಿದ್ರಿ, ನೀವೇ ಅಲ್ವಾ ಮೂವಿಗೆ ಬಂದಿದ್ದು ಅಂತ.
ಹಾ.
ಓ ಮೈ ಗಾಡ್, ಹಾಗಾದರೆ ನಾನು ಇನ್ನು ಮುಂದೆ ನೀಟಾಗಿ ಕ್ಲೀನಾಗಿ ರೆಡಿಯಾಗಿ ಹೋಗ್ಬೇಕು, ಇವನ್ ಮೂವಿ ಕೂಡ ಹೋಗ್ಬೇಕಾದ್ರೂ ಹೊರಗಡೆ ಹಂಗೆ ಹೋಗ್ಬೇಕು ಅಂತ.
ಹಾ.
ಆ್ಯಂಡ್ ಈಗೀಗ ಸ್ವಲ್ಪ ಸ್ವಲ್ಪ ಒಂದೊಂದು ಸಲ ಮಾಸ್ಕ್ ಹಾಕೋತೀನಿ, ಇಲ್ದಿದ್ರೆ ಇದಿರೋ ಹುಡ್ಡಿ ಇದೆಯಲ್ಲ ಅದು ಆ ಥರ ಏನಾದ್ರು ಹಾಕೊಂಡು ಹೋಗ್ತೀನಿ.
ಹ್ಮ್.
ಅಂದರೆ ನಮ್ಮದು ಒಂದು ಪ್ರೈವಸಿ ಅನ್ನೋದೊಂದು ಇರುತ್ತೆ ಅಲ್ವಾ, ಸೊ ಅದಕ್ಕೂ ಕೂಡ ಡಿಸ್ಟರ್ಬ್ ಆಗಬಾರ್ದು, ಮತ್ತು ನಮ್ಮ ಜೊತೆ ಬಂದವರಿಗೂ ಕೂಡ ಅನ್ಕಂಫರ್ಟೇಬಲ್ ಆಗಬಾರ್ದು ಅನ್ನೋ ಒಂದು ಲೆಕ್ಕದಲ್ಲಿ ಫ್ಯಾಮಿಲಿ ಟೈಮ್ ಅಲ್ವಾ, ಸೊ ಅದಕ್ಕೋಸ್ಕರ ಆ ಥರ ಏನಾದರೂ ಮಾಡ್ತೀನಿ.
ಹೌದು. ಹ್ಮ್. ಹೌದು. ಹ್ಮ್.
ಬಟ್ ಚೆನ್ನಾಗಿರುತ್ತೆ ಆಯಿತಾ, ಅದೊಂಥರ ಕ್ರೇಜ್ ಚೆನ್ನಾಗಿರುತ್ತೆ.
ಓಕೆ. ಹಾ.
ಅಂದರೆ ಜನ ಗುರುತಿಸ್ಬೇಕು ಅಂತಲ್ವ ನಾವು ಇಷ್ಟೊಂದು ಕಷ್ಟಪಡೋದು.
ಹ್ಮ್. ಹ್ಮ್.
ಬಟ್ ನಂಗೆ ಇಷ್ಟ ಯಾರಾದರೂ ಆ ಥರ ಗುರುತಿಸಿ ನಾನು ನಿನಗೆ ಫೋಟೋ ತೊಗೊಳಕ್ಕೆ ಬಂದಾಗ ಒಂಥರ ಮನಸ್ಸಲ್ಲಿ ಖುಷಿ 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 ಆಗುತ್ತೆ.
ಹ್ಮ್. ಹ್ಮ್. ಖುಷಿ ಆಗತ್ತೆ. ಓಕೆ.
ಹೇಳ್ಕೊಳ್ಳೋದೇನೋ ಯಾರೋ, ನನಗಂತೂ ಖುಷಿ ಆಗುತ್ತೆ,
<laughs> ಇಲ್ಲ ಇಲ್ಲ ಇಲ್ಲ, ಹೇಳೋದ್ರಲ್ಲಿ ಏನು ತಪ್ಪಿಲ್ಲ ಆಕ್ಚುಲಿ.
ನನಗೆ ಖುಷಿ ಆಗುತ್ತೆ.
ಹಾ.
ಯಾಕಂತ ಹೇಳಿದ್ರೆ ನನಗೆ ನನಗೂ ಒಂದೊಂದು ನಾನು ಒಂದ್ಸಲ ಡಿಮೋಟಿವೇಟ್ ಆಗ್ಬಿಟ್ಟಿದ್ದೆ ಅಂತ ಹೇಳಿದ್ರೆ, ಮೂವೀಸ್ ಮಾಡ್ತಾಯಿದ್ದೆ ಮಾಡ್ತಾಯಿದ್ದೆ ಯಾವುದೂ ರಿಲೀಸ್ ಆಗ್ತಾ ಇರಲಿಲ್ಲ.
ಹ್ಮ್.
ಏನಿದು ನಂದು ಏನಾಗ್ತಿದೆ ನನ್ನ ರೋಡು, <laughs> ಅಂದರೆ ನನ್ನ ದಾರಿ ಈ ಕಡೆ ಹೋಗ್ಲಾ ಆ ಕಡೆ ಹೋಗ್ಲಾ, ರಾಂಗ್ ರೂಟಲ್ಲಿ ಹೋಗ್ತಾ, ಬೈ ಎನಿ ಚಾನ್ಸ್ ಏನಾದ್ರು ಬೈ ಮಿಸ್ಟೇಕ್ ಆಗಿ ಏನಾದ್ರು ನಾನು ಇಂಡಸ್ಟ್ರಿಗೆ ಬಂದ್ಬಿಟ್ನಾ ಅಂತ ಅನ್ಕೋಬಿಟ್ಟೆ ನಾನು.
ರಾಂಗ್ ರೂಟಲ್ಲಿ ಏನಾದ್ರು ಬಂದ್ಬಿಟ್ನಾ? <laughs> ಹಾ ಹಾ.
ಲಾಸ್ಟ್ ಇಯರು ಟೈಮಲ್ಲಿ, ಲಾಸ್ಟು ಲಾಸ್ಟ್ ಇಯರೇನೋ ಒಂದೇ ಸಲ ಬ್ಯಾಕ್ ಟು ಬ್ಯಾಕ್ ಬರ್ಬೇಕಾದ್ರೆ ನಾನು oh my god thank god ನಾನೇನೋ ಕಷ್ಟಪಟ್ಟಿದ್ದಕ್ಕಾದ್ರೂ ಒಂದು ಪ್ರತಿಫಲ ಸಿಗ್ತದೆ ಅಂತ.
ಹ್ಮ್.
ಅಂದರೆ ಪ್ರತಿ ಸಲ ಆಡಿಷನಿಗೆ ಹೋದಾಗ ಅದೇ ಕೇಳೋರು, ಮೇಡಮ್ ಮೂವಿ ಮಾಡಿದ್ರೆ ಯಾವ ರಿಲೀಸ್ ಆಗಿದೆ ಅಂತೇಳಿ.
ಹ್ಮ್ ಹ್ಮ್.
ಬಟ್ ರಿಲೀಸ್ ನಮ್ಮ ಕೈಯಲ್ಲಿ ಇಲ್ಲ ಅಲ್ಲ, ಸೊ ಅದಕ್ಕೆ ಏನಂತ ಆನ್ಸರ್ ಮಾಡೋಕ್ಕಾಗುತ್ತೆ, ಆಗ್ತದೆ ಸರ್ ಅಂತೇಳಿ.
ಹೌದು ಹೌದು ಹೌದು.
ಬಟ್ ಈಗ ಆ್ಯಕ್ಚುಲಿ ಹೇಳೋಕ್ಕೆ ಒಂದು ಒಳ್ಳೆ ಪ್ರೊಫೈಲ್ ಇದೆ, ಮಾಡಿರೋಂಥ ಪರ್ಫಾರ್ಮೆನ್ಸ್ ತೋರ್ಸೋಕ್ಕೆ.
ಹ್ಮ್.
ಎಷ್ಟು ಅಂತ ಹೇಳ್ಬಿಟ್ಟು ನೀವು ಆಡಿಷನ್ ಮಾಡಿಬಿಟ್ಟು ತೋರಿಸ್ತೀರಾ ಅವರಿಗೆ.
ಹ್ಮ್.
ಕೆಲವೊಬ್ರು ಡೈರೆಕ್ಟರಿಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತೀವಿ ಅನ್ನೋದನ್ನು ನೋಡ್ಬಿಟ್ಟು ಜಡ್ಜ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಕೆಲವೊಂದು ಸಲ ನೀವು ಇನ್ ಹಿಂದೆ ಮಾಡಿರೋ ಪ್ರಾಜೆಕ್ಟ್ಸ್ಗಳು ಯಾವುದು ಅಂತೆಲ್ಲ ಕೇಳ್ತಿದ್ರು.
ಹ್ಮ್.
ಅವಾಗೆಲ್ಲ ಕೊಡೋಕೆ ನನ್ನ ಹತ್ರ ಫುಟೇಜಸ್ಸೇ ಇರ್ತಾ ಇರಲಿಲ್ಲ.
ಹೌದು.
ಸೊ then ಈಗ ಆ್ಯಕ್ಚುಲಿ ಒಳ್ಳೆ ಫುಟೇಜಸ್ಗಳಿದೆ, ತೋರಿಸ್ಬೋದು. ಈವನ್ ಬೇರೆ ಇಂಡಸ್ಟ್ರಿಗೆ ಟ್ರೈ ಮಾಡೋದಾದ್ರೂ ಅಟ್ಲೀಸ್ಟ್ ಕಳಿಸ್ಕೊಳ್ಳೋಕ್ಕೆ ನಮ್ಮ ಹತ್ರ ಪ್ರೊಫೈಲ್ ಇದೆ.
ಹೌದು. ಹ್ಮ್.